ನಾವು ಕರ್ನಾಟಕದಿಂದ ಬಂದಿರೋದು, ಉತ್ತರ ಕನ್ನಡ ಡಿಸ್ಟಿಕ್ ಶಿರ್ಸಿಯಿಂದ. ನಾವು ಮೊನ್ನೆ ಅಹಮದಾಬಾದಿಗೆ ಬಂದಿದ್ವಿ. ಇವತ್ತು ರಿಟರ್ನ್ ಫ್ಲೈಟ್ ಬೆಂಗಳೂರಿಗೆ ಇತ್ತು. ನಾವಿವತ್ತು ಅಹಮದಾಬಾದ್ ಏರ್ಪೋರ್ಟ್ನ ಜಸ್ಟ್ ಎಂಟ್ರಿ ಆಗ್ತಿದ್ದಾಗೆ ಈ ಒಂದು ಏರ್ ಕ್ರ್ಯಾಶ್ ಆಗಿರ್ತಕ್ಕಂಥ ಒಂದು ನ್ಯೂಸ್ ನಮ್ಮ ಗಮನಕ್ಕೆ ಬಂತು. ಆ ಸಂದರ್ಭದಲ್ಲಿ ನಾವು ಏರ್ಪೋರ್ಟ್ ಒಳಗಡೆ ಬರ್ತಾ ಇದ್ವಿ. ಏರ್ಪೋರ್ಟ್ನಲ್ಲಿ ಯಾವುದೇ ರೀತಿ ಭಯದ ವಾತಾವರಣ, ಆ ಥರ ಯಾವುದೇ ಆಕ್ಸಿಡೆಂಟ್ ಆದಂಥ ಒಂದು ವಾತಾವರಣ ಏನೂ ಇರಲಿಲ್ಲ, ಗಡಿಬಿಡಿ ವಾತಾವರಣ ಇರಲಿಲ್ಲ. ಇದು ರನ್ವೇದಿಂದ ಹೊರಗಡೆ ಆಗಿರೋದ್ರಿಂದ ಏರ್ಪೋರ್ಟಲ್ಲಿ ಯಾವುದೇ ರೀತಿ ಒಂದು ಭಯದ ವಾತಾವರಣ ಇರಲಿಲ್ಲ. ಆದರೆ ನಾವು ಏರ್ಪೋರ್ಟ್ ಒಳಗಡೆ ಬಂದಾಗ ನ್ಯೂಸ್ ಚಾನಲ್ಗಳನ್ನು ನೋಡಿದಾಗ ನಮಗೆ ಗೊತ್ತಾಯಿತು ಒಂದು ಪ್ಲೇನ್ ಕ್ರ್ಯಾಶ್ ಆಗಿದೆ ಅಂತ. ಈ ಪ್ಲೇನ್ ಕ್ರ್ಯಾಶಲ್ಲಿ ಸಾಕಷ್ಟು ಜನರು, ಪ್ರಯಾಣಿಕರು ಮೃತರಾಗಿದ್ದಾರೆ ಅಂತೇಳಿ ತುಂಬ ನೋವಾಗ್ತಾ ಇದೆ ಮತ್ತು ಅಷ್ಟೇ ಆತಂಕ ಕೂಡ ಆಗ್ತಾಯಿದೆ. ಅದೇ ಸಂದರ್ಭದಲ್ಲಿ ನಮ್ಮ ಊರಿಂದ ಅಥವಾ ನಮ್ಮ ಸ್ನೇಹಿತರು ಸಾಕಷ್ಟು ಜನ ಕರೆ ಮಾಡ್ತಾ ಇದ್ರು ನಾವು ಅಹಮದಾಬಾದ್ ಏರ್ಪೋರ್ಟ್ನಲ್ಲಿ ಇದ್ದ ಕಾರಣದಿಂದ. ಇಲ್ಲಿ ಏರ್ಪೋರ್ಟ್ನಲ್ಲಿ ಪರಿಸ್ಥಿತಿ ಹೇಗಿದೆ ಅಂತಂದರೆ ಸ್ವಲ್ಪ ಭಯದ ವಾತಾವರಣ ಇದೆ. ಯಾಕಂತಂದರೆ ಈಗಾಗಲೇ 3 ತಾಸು 4 ತಾಸಿಂದ ಯಾವುದೇ ಫ್ಲೈಟ್ಗಳು ಇಲ್ಲಿಂದ ಟೇಕಪ್ ಆಗ್ತಾ ಇಲ್ಲ ಮತ್ತು ಲ್ಯಾಂಡಿಂಗ್ ಆಗ್ತಾ ಇಲ್ಲ. ಹಾಗಾಗಿ ಸಾಕಷ್ಟು ಜನ ಸಂಖ್ಯೆ ಇವತ್ತು ಏರ್ಪೋರ್ಟ್ನಲ್ಲಿ ಕಾಣ್ತಾ ಇದೆ. ಪ್ರಯಾಣಿಕರು ಎಲ್ಲರೂ ಅತ್ಯಂತ ಆತಂಕದಲ್ಲಿದ್ದಾರೆ ಮತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಪ್ರಯಾಣಿಕರು ಸೇರಿದ್ದಾರೆ. ಈಗಾಗಲೇ ಒಂದು ವಿಡಿಯೋವನ್ನು ಕೂಡ ನಾನು ನಿಮಗೆ ಇಲ್ಲಿ ಶೇರ್ ಮಾಡ್ತಾ ಇದ್ದೇನೆ, ತಾವು ನೋಡ್ಬೋದು. ಈಗಾಗಲೇ ಸಾಕಷ್ಟು ಫ್ಲೈಟ್ಗಳು ಡಿಲೇ ಆಗಿದೆ ಮತ್ತು ಹಾಗೆ ಅನೇಕ ಫ್ಲೈಟ್ಗಳು ಕ್ಯಾನ್ಸಲ್ ಕೂಡ ಆಗಿವೆ. ನಾವು ಬೆಂಗಳೂರಿಗೆ ಬರ್ತಾ ಇರೋ ಫ್ಲೈಟು ಡಿಲೇ ಆಗ್ತಾ ಇದೆ. ಧನ್ಯವಾದಗಳು.